ಪ್ರೀತಿಯ ವಿದ್ಯಾರ್ಥಿಗಳೇ, ನನ್ನ ಹೆಸರು ಶ್ರೀಶೈಲ್ ರಾಮಕೃಷ್ಣ ಕಂಬಾರ್, ಶ್ರೀ ಹಮ್ಮ ಬೆಂಡಿಕಾಯಿ ಸ್ಮಾರಕ ಪ್ರೌಢಶಾಲೆ, ಸಸಾಲಟ್ಟಿ, ತಾಲೂಕು ಜಮಖಂಡಿ. ಇವತ್ತಿನ ದಿನ ಆ, ಸಮಾಂತರ ಶ್ರೇಣಿಯಲ್ಲಿ ಬರ್ತಾ ಇರತಕ್ಕಂತಹ n ನೇ ಪದವನ್ನು ಕಂಡುಹಿಡಿತಕ್ಕಂಥ ಸೂತ್ರದ ಆಧಾರಿತವಾಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ ಅಂತ ಪ್ರಶ್ನೆ ಇದೆ. ಎರಡು ಅಂಕಿಗಳ ಪ್ರಾರಂಭ ಎಲ್ಲಿಂದ ಆಗ್ತವೆ ಅಂದರೆ ಹತ್ತು, ಹನ್ನೊಂದು, ಹನ್ನೆರಡು ಈ ರೀತಿ ತೊಂಬತ್ತೊಂಬತ್ತರವರೆಗೆ. ಇದರ ಹಿಂದೆ ಹೋದರೆ ಒಂದು ಅಂಕಿಯ ಸಂಖ್ಯೆಗಳು, ಇದರ ಮುಂದೆ ಹೋದರೆ ನೂರು, ಮೂರು ಅಂಕಿಯ ಸಂಖ್ಯೆಗಳು. ದೇರ್ಫೋರ್ ನಾವು ಇಲ್ಲಿ ಆ ಪ್ರಶ್ನೆ ಕಡೆ ಏನು ಗಮನ ಕೊಡಬೇಕಂದ್ರೆ ಮೂರರಿಂದ ಪ್ರಾರಂಭ ಮೂರರಿಂದ ಭಾಗ ಆಗ್ತಕ್ಕಂತಹ ಸಂಖ್ಯೆಗಳು. ಮೂರರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆಗಳು ಹತ್ತರ ಮೇಲೆ ಇರಬೇಕು, ಹನ್ನೆರಡು. ಮೂರರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆ ಹದಿನೈದು, ಮೂರು ನಾಲ್ಕಲೆ ಹನ್ನೆರಡು, ಮೂರು ಐದಲೇ ಹದಿನೈದು, ಮೂರಾರಲೆ ಹದಿನೆಂಟು, ಈ ರೀತಿಯಾಗಿ ತೊಂಬತ್ತೊಂಬತ್ತು. ಈ ತೊಂಬತ್ತೊಂಬತ್ತು ಅಂತಕ್ಕಂಥ ಸಂಖ್ಯೆ ಕೂಡ ಮೂರರಿಂದ ಭಾಗ ಆಗ್ತದೆ. ದೇರ್ಫೋರ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಅಂಕೆಗಳನ್ನು ಎ is equal to ಹನ್ನೆರಡು, D is equal to A two minus A one, ಹದಿನೈದು ಮೈನಸ್ ಹನ್ನೆರಡು, that is equal to three and A N is equal to ninety nine. Therefore ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥ ಸಂಖ್ಯೆ n is equal to question. ಆದ್ದರಿಂದ A N is equal to A plus into bracket n minus one into D. ಇದನ್ನು ನಾನು ಈ ಕ ಈ ಸೈಡ್ ತೆಗಿತೇನೆ, ಯಾಕಂದರೆ ಎನ್ ಅನ್ನು ಕಂಡುಹಿಡಿಬೇಕಾಗೈತೆ. ಆದ್ದರಿಂದ A plus into bracket n minus one into D is equal to A N ಅಂತ ಬರ್ಕೊಂಡು, ಎ ಅಂದರೆ ಮೊದಲನೇ ಸಂಖ್ಯೆ ಹನ್ನೆರಡು ಪ್ಲಸ್ ಎನ್ ಅನ್ನು ಕಂಡುಹಿಡಿಬೇಕಾಗೈತಿ, n minus one into A N is equal to ninety nine, ಮೊದಲನೇ ಪದ ಹನ್ನೆರಡು ಪ್ಲಸ್ ಎನ್ ಕಂಡುಹಿಡಿಬೇಕಾಗೈತಿ, n minus one into D ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಮೂರು. There four ninety nine ಹಂಗೆ ಬರ್ಕೊಂಡು ಇಲ್ಲಿ ಪ್ಲಸ್ ಹನ್ನೆರಡು ಐತಿ, ಈ ಕಡೆ ತಗೊಳ್ರಿ, ಮೈನಸ್ ಹನ್ನೆರಡು is equal to n minus one into D into three. ಇದರೊಳಗೆ ಇದನ್ನು ಕಳೀರಿ, eighty seven that is equal to n minus one ಹಂಗೆ ಇಟ್ಕೊಳ್ರಿ. ಇಲ್ಲಿ ತ್ರೀ ಇದ್ದದ್ದು ಇಲ್ಲಿ ಗುಣಾಕಾರ ಐತಿ, ಈ ಕಡೆ ತೊಗೊಂಬರ್ರಿ, ಭಾಗಾಕಾರ ಆಗತ್ತತಿ. There four ಮೂರೊಂದ್ಲೆ ಮೂರೆರಡ್ಲೆ ಆರು, ಮೂರೊಂಬತ್ತಲೆ ಇಪ್ಪತ್ತೇಳು. Therefore n minus one is equal to twenty nine. ಆದ್ದರಿಂದ n is equal to twenty nine, ಇದು ಮೈನಸ್ ಒನ್ ಐತಿ, ಈ ಕಡೆ ತಗೊಳ್ರಿ ಬಲಭಾಗಕ್ಕೆ plus one. Therefore n is equal to thirty. ಆದ್ದರಿಂದ ಮೂವತ್ತು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ.